ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ದಿವಂಗತ ಶ್ರೀ ಪರಪ್ಪ ಬಸಲಿಂಗಪ್ಪ ಸಜ್ಜನ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡ ಸಜ್ಜನ್ ಕುಟುಂಬ ಪರಿವಾರ. ಬಾಗಲಕೋಟೆ ಜಿಲ್ಲೆ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkalದ ಅಮ್ಮ ಸೇವಾಶ್ರಮದಲ್ಲಿ ಶ್ರೀ ಗುರಪ್ಪ ಪರಪ್ಪ ಸಜ್ಜನ್ ಅವರು ತಮ್ಮ ತಂದೆ ದಿವಂಗತ ಶ್ರೀ ಪರಪ್ಪ ಸಜ್ಜನ್ ಅವರ ನಲವತ್ತೇಳನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಸಜ್ಜನ್ ಕುಟುಂಬ ಪರಿವಾರದವರು ಹಾಗೂ ಆಶ್ರಮವಾಸಿಗಳು ದಿವಂಗತ ಶ್ರೀ ಪರಪ್ಪ ಸಜ್ಜನ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಅವರ ನಲವತ್ತೇಳನೇ ವರ್ಷದ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಿದರು. ಪುಣ್ಯಸ್ಮರಣೆಯ ಕಾರ್ಯಕ್ರಮದ ನಿಮಿತ್ತ ಆಶ್ರಮವಾಸಿಗಳಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಸಹ ಸಜ್ಜನ್ ಕುಟುಂಬ ಪರಿವಾರದವರು ಏರ್ಪಡಿಸಿದ್ದರು. ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಸಜ್ಜನ್ ಕುಟುಂಬ ಪರಿವಾರದವರು ಹಾಗೂ ಆಶ್ರಮವಾಸಿಗಳು ಉಪಸ್ಥಿತರಿದ್ದರು.